ತಾವು ಟೈಮ್ ಹೇಳಕ್ಕಿಂತ ಪೈಲೇನೆ ಮುಗಿಸ್ತೀನಿ ಅಧ್ಯಕ್ಷ.
ಅದು ಹಿರಿಯರಿಗೆ ಸ್ವಲ್ಪ ಜಾಸ್ತಿ ಕೊಟ್ಟಿದ್ದೇವೆ. ನೀವು ವಿತಿನ್ 10 10 ಮಿನಿಟ್ಸ್ ಅಲ್ಲಿ ಫಿನಿಶ್ ಮಾಡಿ.
ಆಯ್ತು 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 ಸಭಾಧ್ಯಕ್ಷರೇ, ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿತ್ತು ಅದಕ್ಕೆ
ಅದಕ್ಕೆ ಸ್ವಲ್ಪ ಸೀನಿಯರ್ಸ್ ಜಾಸ್ತಿ ಟೈಮ್ ಕೊಟ್ಟಿದ್ದೇವೆ. ಫಸ್ಟ್ ಟೈಮ್ ಬೇಗ ಬೇಗ ಫಿನಿಶ್ ಮಾಡಿ, 10 10 minutes.
ವಂದನೆಗಳು ಹೇಳ್ತಾ ಅಧ್ಯಕ್ಷರೇ, ಇವತ್ತು Kalaburagi ಜಿಲ್ಲೆಯಲ್ಲಿ ಮುಂಗಾರು ಹಂಗಾಮಿನ ನೆರೆ ಹಾಗೂ ಅಕಾಲಿಕ ಅತಿವೃಷ್ಟಿಯಿಂದ ಅಧ್ಯಕ್ಷರೇ, ಕಲಬುರಗಿ ಜಿಲ್ಲೆ ಟೋಟಲ್ 6 ಲಕ್ಷ ಹೆಕ್ಟೇರ್ ಬೆಳೆ ಹಾನಿಯಾಗಿತ್ತು ಅಧ್ಯಕ್ಷರೇ.
Next NT Srinivas will give. ಈಗ ಬಸಂತಪ್ಪ ಕೂತ್ಕೊಳ್ಳಿ. ಈಗ ಬಂದು ಕೈ ಎತ್ತಿದ್ರೆ ಆಗ್ತದ?
ಇದರಲ್ಲಿ ಸರ್ಕಾರ ಕೇವಲ 3 ಲಕ್ಷ ಹೆಕ್ಟೇರ್ ಅಂತ ಹೇಳಿ ಬೆಳೆ ಹಾನಿ ಆಗಿದೆ ಅಂತ ಹೇಳಿ ಇವತ್ತು ಅಧಿಕಾರಿಗಳು ರಿಪೋರ್ಟ್ ಕೊಟ್ಟಂತ ಅಧ್ಯಕ್ಷರೇ. ಇದರಲ್ಲಿ ಸಮೀಕ್ಷೆ ನಡೆಸಿ ಬಾಕಿ ಉಳಿದ ರೈತರು ಕೂಡ 3 ಲಕ್ಷ ಹೆಕ್ಟೇರ್ ಏನು ಲಾಸ್ ಆಗಿದೆ ಅವ್ರಿಗೆ ಕಂಪ್ಲೀಟ್ ಆಗಿ ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ಬೇಕಂತ ಮುಖಾಂತರ ಕೇಳ್ತೀನಿ ಅಧ್ಯಕ್ಷರೇ. ಅದರಲ್ಲಿ ಇವತ್ತು ಅತಿವೃಷ್ಟಿಯಿಂದ SDRF NDRF ವಿಪತ್ತು ನಿರ್ವಹಣಾದಿಂದ 8,500 ನೀಡಿದ್ರು. ಇದಕ್ಕೆ ಖುದ್ದಾಗಿ ಮುಖ್ಯಮಂತ್ರಿಗಳೇ ಬಂದು ವೀಕ್ಷಣೆ ಮಾಡಿ ನಾವು ಕೂಡ 8,500 ಹಾಕಿ 17,000 ರೂಪಾಯಿ ಇವತ್ತು ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಹೇಳಿ ಇವತ್ತು ಖುದ್ದಾಗಿ ಮುಖ್ಯಮಂತ್ರಿಗಳು ಬಂದು ಘೋಷಣೆ ಮಾಡಿದಂತ ತಾವು ನೋಡಿದ್ರೆ ಅಧ್ಯಕ್ಷರೇ. ಹಾಗೂ ಇವತ್ತು 80ರಷ್ಟು ಬೆಳೆ ಹಾನಿಯಾಗಿದಂತೆ ಮುಖ್ಯಮಂತ್ರಿ ಕೂಡ ವೀಕ್ಷಣೆ ಮಾಡಿದಂಥ ಸಂದರ್ಭದಲ್ಲಿ ನಾವು ಕೂಡ ಹೋಗಿದ ಅಧ್ಯಕ್ಷರೇ. ಅದರಲ್ಲಿ 80% ಕಂಪ್ಲೀಟ್ ನಾಶ ಆಗಿದೆ ಅಂತಕ್ಕಂಥ ಕೂಡ ಇವತ್ತು ಮಾನ್ಯ ಮುಖ್ಯಮಂತ್ರಿ ಘೋಷಣೆ ಮಾಡಿದ ಅಧ್ಯಕ್ಷರೇ. ಅದರಲ್ಲಿ ಕೇವಲ ಇವತ್ತು ಪ್ರತಿ ಹೆಕ್ಟರ್ಗೆ ಅಧ್ಯಕ್ಷರೇ ಕೇವಲ 4,000 ಹಿಡ್ಕೊಂಡು 5,000 ರೂಪಾಯಿ ಒಬ್ಬೊಬ್ಬ ರೈತರಿಗೆ ಜಮಾ ಆಗ್ತಕ್ಕಂಥ ಕೆಲಸ ಆಗಿದೆ. ಅದರಲ್ಲಿ ಪಕ್ಕದಲ್ಲಿ ಹೊಲದವರಿಗೆ ಪರಿಹಾರ ಬಂದ್ರು ಮತ್ತೊಬ್ಬ ಪಕ್ಕದಲ್ಲಿ ಆ ಪರಿಹಾರ ಆಗಿಲ್ಲ ಅಧ್ಯಕ್ಷರು. ಇಲ್ಲಿವರೆಗೆ ಕೂಡ ಮೊನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಬಂದವನು ಕೂಡ ಅವರಿಗೂ ಕೂಡ ನಾನು ಹೇಳಿದ್ದೀನಿ, ಅವರು ಕೂಡ ಒಪ್ಕೊಂಡಿದ್ದಾರೆ, ಇದು ಸರಿಯಾಗಿಲ್ಲ, ಮುಂದಿನ ದಿನ ಸರಿ ಮಾಡಿಸಿ ಎಲ್ಲರಿಗೂ ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ ಕೂಡ ಮೊನ್ನೆ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಮುಖ್ಯಮಂತ್ರಿ ಗ್ರಾಮಗಳು ತರಲಕ್ಕೆ ನಾನು ಬಯಸ್ತಾ ಇದ್ದೇನೆ ಅಧ್ಯಕ್ಷರೇ. ಅದರಲ್ಲಿ ಇವತ್ತು ಬಾಕಿ ಉಳಿದಂತ ಎಲ್ಲ ರೈತರಿಗೆ ಏನು 17,000 ರೂಪಾಯಿ ಘೋಷಣೆ ಮಾಡಿದಾರ, ಅದು 17,000 ರೂಪಾಯಿ ಆದಷ್ಟು ಬೇಗನೆ ಕೂಡ ಪರಿಹಾರ ಕೊಡ್ಬೇಕಂತಕ್ಕಂಥ ಕೂಡ ತಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ ಅಧ್ಯಕ್ಷರೇ. ಅದರಲ್ಲಿ ಇವತ್ತು ಬೆಳೆ ವಿಮೆ ಪ್ರೀಮಿಯಂ ಕಟ್ಟಿದ ರೈತರಿಗೆ ಅಧ್ಯಕ್ಷರೇ ಮಧ್ಯಂತರ ಪರಿಹಾರ ಅಂತೇಳಿ ಶೇಕಡ 25% ಅಡ್ವಾನ್ಸ್ ಆಗಿ ಮಾನ್ಯ ಮುಖ್ಯಮಂತ್ರಿಗಳು ಅತಿವೃಷ್ಟಿ ಸಮೀಕ್ಷೆ ಸಮಯದಲ್ಲಿ ಘೋಷಣೆ ಮಾಡಿದ್ದು, ಇದರ ಬಗ್ಗೆ ಇನ್ನೂ ಯಾವುದು ಕೂಡ ಕ್ರಮ ಕೈಗೊಂಡಿಲ್ಲ ಅಧ್ಯಕ್ಷರೇ. ಅದಕ್ಕೋಸ್ಕರ ತಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ, ಪ್ರೀಮಿಯಂ ಕಟ್ಟದಂತವ್ರು ಎಲ್ಲ ರೈತರಿಗೆ 50% ಪರಿಹಾರ ಪ್ರೀಮಿಯಂ ಕೊಡ್ಬೇಕಂತಕ್ಕಂಥ ಕೂಡ ತಮ್ಮ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀನಿ ಅಧ್ಯಕ್ಷರೇ. ಇದರಲ್ಲಿ ಅತಿವೃಷ್ಟಿ ಮಳೆಯಿಂದ ತೊಗರಿ ಕಡಿಮೆ ಇಳುವರಿ ಹೊಂದಿರುವ ಪ್ರಯುಕ್ತ ರೈತರಿಗೆ ತೊಗರಿ ಬೆಲೆ ಬೆಂಬಲವನ್ನು ಪ್ರತಿ ಕ್ವಿಂಟಲ್ಗೆ 8,500 ರೂಪಾಯಿ MSP ಪ್ರಕಾರ 8,500 ದರವನ್ನು ನಿಗದಿಪಡಿಸಿದ ಅಧ್ಯಕ್ಷರೇ. ಅದರಲ್ಲಿ ರಾಜ್ಯ ಸರ್ಕಾರ ಕೂಡ ಅದಕ್ಕೆ 5,000 ರೂಪಾಯಿ ಸೇರಿಸಿ ಹೆಚ್ಚಿನ ಇವತ್ತು ರೈತರಿಗೆ ಕೊಡ್ತಕ್ಕಂಥ ಪರಿಹಾರ ಆಗಬೇಕು ಅಂತಕ್ಕಂಥ ಕೂಡ ತಮ್ಮ ಮುಖಾಂತರ ನಾನು ಕೇಳಕ್ ಬಯಸ್ತಾ ಇದ್ದೇನೆ ಅಧ್ಯಕ್ಷರೇ. ಇದರಲ್ಲಿ ಇವತ್ತು ಇನ್ನು 15 ದಿನಗಳಲ್ಲಿ ತೊಗರಿ ಕೂಡ ಇವತ್ತು ರಾಶಿ ಆಗ್ತಕ್ಕಂಥ ತಾವು ನೋಡಿರೋ ಅಧ್ಯಕ್ಷರೇ. 15 ದಿನಗಳಲ್ಲಿ ಕೂಡ ಆದಷ್ಟು ಬೇಗನೆ ತೊಗರಿ ಖರೀದಿ ಕೇಂದ್ರಗಳು ಆದಷ್ಟು ಘೋಷಣೆ ಮಾಡಿ ಅದು ಕೂಡ ಜಲ್ದಿ ತೊಗ್ತಕ್ಕಂಥ ಕೆಲಸ ಆಗ್ಬೇಕು ಅಂತ ಒಂದು ಮುಖಾಂತರ ನಾನು ಹೇಳಕ್ ಬಯಸ್ತಾ ಇದ್ದೀನಿ ಅಧ್ಯಕ್ಷರೇ. ಅದರಲ್ಲಿ ಇವತ್ತು ಅನೇಕ ರೈತರಿಗೆ ಕರೆಂಟಿನ ಬಹಳ ಸಮಸ್ಯೆ ಇದೆ ಅಧ್ಯಕ್ಷರೇ. ಇವತ್ತು ನಸಿಗಿನ 3 ಗಂಟೆ ಕರೆಂಟ್ ಕೊಡೋದು, 4 ಗಂಟೆ ಕರೆಂಟ್ ಕೊಡೋದು, ಯಾವಾಗ ಬೇಕು ಅವತ್ತು ತೆಗೆಯೋದು, ಅದರಿಂದ ರೈತರು ಅನೇಕ ತೋಟ ಗೀಟ ಮಾಡಿದವರೆಲ್ಲರೂ ಕೂಡ ಇವತ್ತು ಬೆಳೆ ಕೂಡ ಸಂಪೂರ್ಣ ನಾಶ ಆಗ್ತಕ್ಕಂತಾಗಿದೆ. ಅದಕ್ಕೆ ಇವತ್ತು ಮಂತ್ರಿ ಸಾಹೇಬ್ರು ಇಲ್ಲೇ ಅದಾರ. ಅವು ಇವತ್ತು ಅವ್ರಿಗೆ ರೈತರಿಗೆ ಬೆಳಿಗ್ಗೆ 7 ಗಂಟೆನೋ 6 ಗಂಟೆನೋ ಟೈಮ್ ಫಿಕ್ಸ್ ಮಾಡಿ ಅವ್ರಿಗೆ ಒಂದು 5-6 ಗಂಟೆ ಕರೆಂಟ್ ಕೊಡ್ತಕ್ಕಂಥ ಕೆಲಸ ಮಾಡಿದ್ರೆ ಒಳ್ಳೇದಾಗ್ತದೆ ಮುಖಾಂತರ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಇವತ್ತು ಕಬ್ಬು ಬೆಳೆಗಾರರು ಕೂಡ ಅಧ್ಯಕ್ಷರೇ, ಬೆಳಗಾವಿ ಜಿಲ್ಲೆಯಲ್ಲಿ ಕೂಡ 3030 ಘೋಷಣೆ ಇವತ್ತು ಸರ್ಕಾರದಿಂದ ಮಾಡಿತ್ತು. ಇವತ್ತು ಕಲಬುರಗಿಯಲ್ಲಿ 3000 ಅಂತ ಕೂಡ ಹೇಳಿದ್ದಾರೆ. ಅದನ್ನು ಕೂಡ ಕರೆಕ್ಟಾಗಿ ಆಗ್ತಾ ಇಲ್ಲ. ಈ ಅನೇಕ ಕಬ್ಬು ಬೆಳೆಗಾರರ ಬಗ್ಗೆ ಬಹಳಷ್ಟು ಜನ ಮಾತಾಡ್ರೆ ಮತ್ತೆ ನಾನು ರಿಪೀಟ್ ಮಾಡ್ಲಿಕ್ಕೆ ಹೋಗಲ್ಲ ಅಧ್ಯಕ್ಷರೇ. ಅದಕ್ಕೆ ಇಲ್ಲಿ ಏನು ಬೆಳಗಾವಿ ಮಾದರಿಯಲ್ಲಿ 3300 ಏನು ಹೇಳಿದಾರ, ಅದ್ರ ಪ್ರಕಾರ ಕೂಡ ನಮ್ಮ ಕಲಬುರಗಿ ಜಿಲ್ಲೆಯವರು ಕೂಡ 3300 ಕೊಡ್ತಕ್ಕಂಥ ಕೆಲಸ ಆಗ್ಬೇಕಂತಕ್ಕಂಥ ಕೂಡ ತಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೇನೆ ಅಧ್ಯಕ್ಷರೇ. ಇವತ್ತು ನಾವು ಅನೇಕ ಕಡೆ ಇವತ್ತು ಮಂಡ್ಯ, ಮೈಸೂರು, ಹಾಸನು, ಇವತ್ತು ನಾವು 2016ರಲ್ಲಿ ನಾವು ಇವತ್ತು ಮುಧೋಳ್ ತಾಲೂಕಿಗೆ ನಾವು ಮುಧೋಳ್ ಕ್ಷೇತ್ರ ಬಾಗಲಕೋಟೆ ಡಿಸ್ಟ್ರಿಕ್ಟ್ ಮುಧೋಳ್ ಹೋದ ಅಧ್ಯಕ್ಷರೇ, ಒಂದು ಎಕರೆ ಕೂಡ ಜಮೀನು ಕೂಡ ಇವತ್ತು ಯಾವ ಖಾಲಿ ಉಳಿದಿರಲಿಲ್ಲ. ಎಲ್ಲ ಕಬ್ಬು ಬೆಳೆ ಅನೇಕ ರೈತರು ಕಬ್ಬು ಬೆಳೀತಕ್ಕಂಥ ಕೆಲಸ ಇವತ್ತು ಇಲ್ಲಿ ಮಾಡ್ತಾರೆ. ಈ ಭಾಗದಲ್ಲಿ ಯಾಕಂದ್ರೆ ನೀರಾವರಿ ಯೋಜನೆಗಳು ಎಲ್ಲ ರೀತಿಯಲ್ಲಿ ಇವತ್ತು ಅನುಕೂಲ ಈ ಭಾಗದಲ್ಲಿ ಜಾಸ್ತಿ ಅನುಕೂಲ ಆಗಿದೆ ಅಧ್ಯಕ್ಷರೇ. ಇವತ್ತು ನಮ್ಮ ಭಾಗದಲ್ಲಿ ಇವತ್ತು ಒಂದ್ ಎಕರೆಗೆ 10,000 8,000ಕ್ಕೆ ಒಂದ್ ವರ್ಷಕ್ಕೆ ಕಡ್ತಿ ಹಾಕ್ಬಿಡ್ತಾರೆ ಅಧ್ಯಕ್ಷರವರು. ಆದ್ರೆ ಇವತ್ತು ಅದೇ ಕಡ್ತಿ ಹಾಕೊಂಡು ಮತ್ತೊಬ್ರು ಕಡ್ತಿ ಹಾಕೊಂಡು ಅದ ಮಾಲ್ ಬೀಳೋದು, ಇವತ್ತು ಏನಾರ ಮಳಿ ಬಾಳ ಇತ್ತು, ಬೆಳೆ ಸರಿಯಾಗ್ಲಿಲ್ಲ ಅಂದ್ರೆ ಅವರು ಕೂಡ ಲಾಸ್ ಆಗ್ತಾರೆ ಅಧ್ಯಕ್ಷರೇ. ಹೊಲದ ಮಾಲಕರಿಗೆ ಏನು ಕಡ್ತಿ ಹಾಕೊಂಡು ಅಮೌಂಟ್ ಇರ್ತದೆ 10,000 8,000 ಕೊಡ್ತಕ್ಕಂಥ ಕೆಲಸ ಇವತ್ತು ಹಾಕೊಂಡು ಮಾಡ್ಲೇಬೇಕು. ಹಿಂಗಾಗಿ ನಮ್ಮಲ್ಲಿ ನೀರಿನ ಏನು ವ್ಯವಸ್ಥೆ ಬಹಳಷ್ಟಿದೆ. ನಮ್ಮಲ್ಲಿ ಗಂಡೂರಿ ನಾಲ ಇದೆ, ಮತ್ತು ನಮ್ಮಲ್ಲಿ ಬೆಣ್ಣೆತೂರ ಇದೆ. ನೀರಿನ ನಮ್ಮ ನೀರಾವರಿ ಯೋಜನೆಗಳು ಕೂಡ ಕಂಪ್ಲೀಟ್ ಎಲ್ಲ ರಾಜ್ಯದಲ್ಲಿ ಈ ಕಡೆ ಹೆಂಗ್ ಮಾಡಿದಾರೆ ಆ ರೀತಿ ನಮ್ಮ ಕ್ಷೇತ್ರದಲ್ಲಿ ಕೂಡ ಕಲಬುರಗಿ ಜಿಲ್ಲೆಗೂ ನಾವು ಆಗ್ಬೇಕಂತಕ್ಕಂಥ ಕೂಡ ತಮ್ಮ ಮುಖಾಂತರ ಒತ್ತಾಯ ಮಾಡ್ತೇನೆ ಅಧ್ಯಕ್ಷರೇ. ಇವತ್ತು ಭೂ ನ್ಯಾಯ ಮಂಡಳಿ ಅಧ್ಯಕ್ಷರು ನಾವು ಕಂದಾಯ ಸಚಿವರು 2-3 ಸರ್ತಿ ಹೋಗಿ ನಾವು ಭೇಟಿಯಾಗಿದ್ದೇವೆ. ಭೂ ನ್ಯಾಯ ಮಂಡಳಿ ಇವತ್ತಿನವರೆಗೂ ಮಾಡಿಲ್ಲ. 2.5 ವರ್ಷ ಮುಗಿತ ಅಧ್ಯಕ್ಷರು, ಇನ್ನು ಭೂ ನ್ಯಾಯ ಮಂಡಳಿ ಮಾಡಿಲ್ಲ. ಅದ್ರ ಜೊತೆಯಲ್ಲಿ ಇವತ್ತು ಅನೇಕ ರೈತರು ಇವತ್ತು ನಿಂದೆ ತೊಗರಿ ಮತ್ತು ಇದು ಹೆಸರು ಮತ್ತು ಉದ್ದು ಬೆಳೆದಂತ ಸಂದರ್ಭದಲ್ಲಿ ಇನ್ನೇನು ರಾಶಿ ಮಾಡ್ಬೇಕಂತ ಪರಿಸ್ಥಿತಿಗೆ ಇದ್ದಂತ ಸಮಯದಲ್ಲಿ ಭಯಂಕರ ಮಳೆಯಾಗಿ ರಾಶಿ ಮಾಡ್ಲಿಕ್ಕೂ ಕೂಡ ಆಗಿದೆ ಅಧ್ಯಕ್ಷರೇ. ಅಲ್ಲೇ ಪೂರಾ ಖರಾಬ್ ಹೋಗಿದೆ. ಅವರು ಕೂಡ ಪರಿಹಾರ ಇನ್ನೂವರೆಗೂ ಕೂಡ ಕೊಡ್ತಕ್ಕಂಥದ್ದಾಗಿಲ್ಲ. ಅದ್ರ ಜೊತೆಯಲ್ಲಿ ಇವತ್ತು ಅನೇಕ ರೈತರು ಹೊಲಗಳಿಗೆಲ್ಲಕ್ಕೂ ಹೋಗ್ತಕ್ಕಂಥ ಹಾದಿಗಳಂತೂ ಇವತ್ತು ಬಹಳ ಕಡಿಮೆ ಅವ. ಮತ್ತೊಂದು ಹೊಲಕ್ಕೆ ಹೋಗ್ಲಕ್ಕ ಅವಾಗ ಏನೋ ಅಂತಿಲ್ಲ, ಹೊಲಕ್ಕೆ ಬರ್ಲಕ್ಕ ಕಾಲ್ ಹಾದಿ ಬಿಡ್ತಿದ್ರು. ಈಗೆಲ್ಲ ಹನುವಾಗ ಹೊಲದ ರೇಟ್ ಜಾಸ್ತಿ ಆಗ್ಯಾವ ಅಂತೇಳಿ ಮತ್ತೊಂದು ಹೊಲದವ್ರು ಮತ್ತೊಂದು ಹೊಲಕ್ಕೆ ಹೋಗ್ಲಕ್ಕ ಹಾದಿ ಕೊಡ್ತಾ ಇಲ್ಲ. ಅದು ಕೂಡ ಬಂದ್ ಮಾಡಿದ ತಕ್ಷಣ ಅದಕ್ಕೆ ಇವತ್ತು ತಹಸೀಲ್ದಾರ್ ಆಗಿರ್ಬೋದು, ಎ ಸಿ ಅವರಾಗಿರ್ಬೋದು, ಆದಷ್ಟು ಬೇಗನೆ ಒಂದು ಹೊಲ ಒಂದು ಹೊಲಕ್ಕೆ ರಸ್ತೆ ಸಲ ಏನ್ ಮಾಡ್ಕೊಡ್ಬೇಕು ಆದಷ್ಟು ಘೋಷಣೆ ಮಾಡಿ, ಅಥವಾ ಎ ಸಿ ಅವರಿಗೆ ಅಥವಾ ತಹಸೀಲ್ದಾರ್ಗೆ ಅದು ಹೇಳಿದ್ರೆ ಆದಷ್ಟು ಬೇಗನೆ ಅದು ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಅಧ್ಯಕ್ಷರೇ. ಇವತ್ತು ಅನೇಕ ಕಡೆಗೆ ನಾವು ಒಂದ್ ಎಕರೆಯಲ್ಲಿ ಕಬ್ಬು ಬೆಳೆಯೋದು 1 ಲಕ್ಷ, 1.5 ಲಕ್ಷ, 2-2 ಲಕ್ಷ ತನಕ ಕಬ್ಬು ಇವತ್ತು ಬೆಳೀತಾರೆ, ಎಲ್ಲ ತೆಗೆದದರಂತ. ಆದರೆ ಇವತ್ತು ನಮ್ಮ ಭಾಗದಲ್ಲಿ ನೀರಿನ ಸಮಸ್ಯೆ ಇರೋದು, ನೀರು ನಮ್ಮ ಕಡೆ ಬಹಳಷ್ಟೇ ಐತಿ. ಆದ್ರೆ ನೀರಾವರಿ ಯೋಜನೆಗಳಲ್ಲಿ ಒಂದು 300-400 ಕೋಟಿಗಳು ಎಲ್ಲ ಕ್ಷೇತ್ರಗಳಿಗೆ ಅನುಕೂಲ ಮಾಡಿಕೊಟ್ರು ಅದು ಕೂಡ ನಮ್ಮ ಭಾಗದ ರೈತರನ್ನು ಕೂಡ ಆ ರೀತಿ ಬೆಳಿಬೋದು ಅಂತಕ್ಕಂಥ ಕೂಡ ತಮ್ಮ ಮುಖಾಂತರ ನಾನು ಹೇಳಕ್ ಬಯಸ್ತಾ ಇದ್ದೀನಿ ಅಧ್ಯಕ್ಷರೇ. ಇವತ್ತು ನಮ್ಮಲ್ಲಿ ಶಾಬಾದ್ ನನ್ನ ತಾಲೂಕು, ನನ್ನ ಮತಕ್ಷೇತ್ರ 4 ತಾಲೂಕು ಬರ್ತದೆ ಅಧ್ಯಕ್ಷರೇ. ಇವತ್ತು ಶಾಬಾದ್ ತಾಲೂಕಲ್ಲಿ ಇತ್ತಂದ್ರೆ ಇವತ್ತೆಲ್ಲ ಮೈನಿಂಗ್ ಜಾಸ್ತಿ ಇದು ಆಗ್ತಿತ್ತು ಅಧ್ಯಕ್ಷರಲ್ಲಿ. ಆದರೆ ಇವತ್ತು ಪರ್ಸಿಗಳು ಅದು ಕೂಡ ಅನೇಕ ರಾಜ್ಯಗಳು ಕೂಡ ನಮ್ಮ ಶಾಬಲ್ಲಿ ಪರ್ಸಿ ಹೋಗ್ತಕ್ಕಂಥದ್ದಾಗ್ತದೆ. ಈ ಕಂಪ್ಲೀಟ್ ಕೂಡ ಬಂದಾಗಿದೆ. ಇದ್ದಿದ್ದು ಒಂದು ಸಿಮೆಂಟ್ ಫ್ಯಾಕ್ಟ್ರಿನೂ ಕೂಡ ಬಂದಾಗಿದೆ. ಅಲ್ಲಿ ಎಲ್ಲ ಕೂಡ ಅನೇಕ ಲೇಬರ್ ನಮ್ಮಲ್ಲಿ ಬಾಂಬೆನೋ ಪುನೋ ಕೆಲಸ ಮಾಡಿ ಬೇರೆ ಕಡೆ ಹೋಗ್ತದೆ. ಆದಷ್ಟು ಬೇಗನೆ ಅದೊಂದು ಸಿಮೆಂಟ್ ಫ್ಯಾಕ್ಟ್ರಿ ಒಂದು ಕೂಡ ನೀವು ಪ್ರಾರಂಭ ಮಾಡಿಸ್ಲಿಕ್ಕೆ ಸರ್ಕಾರಕ್ಕೂ ನಾನು ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೇನೆ ಅಧ್ಯಕ್ಷ. ಅದೊಂದು ಬೇಗನೆ ಆಗ್ಬೇಕಂತಕ್ಕಂಥ ಕೂಡ ಹೇಳಕ್ ಬಯಸ್ತಾ ಇದ್ದೀನಿ.
Okay.
ಅದ್ರಗಳು ವಿಶೇಷವಾಗಿ ಇವತ್ತು ನಮ್ಮ ಕ್ಷೇತ್ರ ನಮ್ಮ sir ಹಿಂದೆ Bommai ಸಾಹೇಬ್ರ ಸರ್ಕಾರ ಇದ್ದಂಥ ಸಮಯದಲ್ಲಿ KKRD ಬೋರ್ಡಿಗೆ ಎಲ್ಲ JDS, Congress, BJP ಎಲ್ಲ ಶಾಸಕರು ಕೂಡ ಅದಕ್ಕೆ ಸದಸ್ಯರಾಗಿ ಮಾಡಿದ್ರ ಅಧ್ಯಕ್ಷರು.
Okay Basavaraj.
ಈ ಸರ್ತಿ ಓನ್ಲಿ ಕಾಂಗ್ರೆಸ್ ಅವ್ರು ಮಾತ್ರ ಅದಕ್ಕೆ ಸದಸ್ಯರಾಗಿ ಉಳಿದಿದ್ದಾರೆ.
Okay,
ಅದು ಕೂಡ ಅನುಕೂಲ ಮಾಡಿಕೊಡ್ಬೇಕು. ಇವತ್ತು KKRD ಕೊಟ್ಟಂತ ಕೆಲಸಗಳು ಜಲ್ದಿ ಕೂಡ ಆಗ್ತಾ ಇಲ್ಲ ಅಧ್ಯಕ್ಷರು.
last one ಅದೇ ಲಾಸ್ಟ್ ಫಿನಿಶ್ ಮಾಡಿ, ಲಾಸ್ಟ್ ಪಾಯಿಂಟ್ ಫಿನಿಶ್ ಮಾಡಿ, ಲಾಸ್ಟ್
ನಾನು ಜಾಸ್ತಿ ಮಾತಾಡೋದು ಎರಡೇ ನಿಮಿಷ ಮುಗಿಸ್ತೀನಿ ಅಧ್ಯಕ್ಷ, ನಾನು ಜಾಸ್ತಿ ಸಮಯ ತಗೋದಿಲ್ಲ.
ಅದಕ್ಕೋಸ್ಕರ ತಮಗೆ ಹೇಳಕ್ ನಾ ಇಷ್ಟೆಲ್ಲ ಬಯಸ್ತಾ ಇದ್ದೀನಿ ಅಧ್ಯಕ್ಷರೇ. ಇವತ್ತು ನಮ್ಮ ಭಾಗ ಕೂಡ ನೀರಾವರಿ ಯೋಜನೆಗಳು, ಅನೇಕ ನೀರಾವರಿ ಯೋಜನೆಗಳು ಕೊಡಬೇಕು. ಇವತ್ತು ನಮ್ಮಲ್ಲಿ ರೈತರು ಕೂಡ ಅನೇಕ ರೀತಿಯಲ್ಲಿ ಇವತ್ತು ಆತ್ಮಹತ್ಯೆಗಳು ಕೂಡ ಬಹಳಷ್ಟು ಆಗ್ತಾ ಇದೆ.
ನಾನು ಬರುದಿಲ್ಲ, 18 ಒಂದೇ ಬರುದು, ಒಂದೇ ಬರುದು. ನಾನು ಹಾಕ್ತೇನೆ, ಒಂದೇ ಬರುದು.
ಇವತ್ತು ಬೆಳೆದಂತ ಮಾಲಿ ರೇಟ್ನು ಸಿಗ್ತಾ ಇಲ್ಲ. ಅದ್ರಗೋಸ್ಕರ ಈ ಮಳಿ ಜಾಸ್ತಿ ಆಗಿ ಎಲ್ಲ ಬೆಳೆ ಕೂಡ ಪರಿಹಾರ ಕೂಡ ಇನ್ನೂ ಕೊಡ್ತಾ ಇಲ್ಲ.
ಅದು ಬರುದಿಲ್ಲ, ಬರುದಿಲ್ಲ.
ಅದ್ರಗೋಸ್ಕರ ತಮ್ಮ ಮುಖಾಂತರ ನಾನು ಒತ್ತಾಯ ಮಾಡ್ತೀನಿ, ಆದಷ್ಟು ಬೇಗ ಬೇಕು ಶಾಸಕರು ಕೂಡ ಒಂದು 2 ಕೋಟಿ, 1 ಕೋಟಿ, 2 ಕೋಟಿ ಕಡಿಮೆ, ಒಂದು ಕ್ಷೇತ್ರ ಕಡಿಮೆ ಆದ್ರೂ ಅನುದಾನ ಪರವಾಗಿಲ್ಲ, ರೈತರ ಪರಿಹಾರ ಕೂಡ ನಮಗೆ ಕೊಡ್ತಕ್ಕಂಥದ್ದು ಅವ್ರಿಗೆ ಸೇರಿಸಿ ಒಂದು 2 ಕೋಟಿ ಹೆಚ್ಚಿಗೆ ಕೊಟ್ಟರು ಪರವಾಗಿಲ್ಲ, ರೈತರ ಪರಿಹಾರ ಅದೇ ಆದಷ್ಟು ಬೇಗನೆ ಕೊಡ್ಬೇಕಂತ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಮೊನ್ನೆ ಮುಖ್ಯಮಂತ್ರಿಗಳು ಬಂದು ಖುದ್ದಾಗಿ ವಿಸಿಟ್ ಮಾಡಿ ಅಲ್ಲಿ 2.5-3 ಗಂಟೆ ಕೂಡ ಮೀಟಿಂಗ್ ಮಾಡಿ ಎಲ್ಲ ಅಧಿಕಾರಿಗೆ ಹೇಳಿ ಬಂದಿದ್ದಾರೆ. 8,500 ಪ್ಲಸ್ ನಾನು 8,500 ಹಾಕಿ 17,000 ಕೊಡ್ತೀನಿ ಅಂದ್ರೆ ಇಲ್ಲಿವರೆಗೂ ಒಂದು 25-30% ಜನಗಳಿಗೆ ಮಾತ್ರ ಒಬ್ಬೊಬ್ರಿಗೆ 4,000 5,000, ಅಣ್ಣ ತಮ್ಮ ಹೊರಗಳು ಬೇರೆ ಆದ್ರೆ ಅಣ್ಣಗೆ ಬಂದ್ರು ತಮ್ಮಗ್ ಬಂದಿಲ್ಲ, ಹಿಂಗಾಗಿ ಬಹಳಷ್ಟು ಜನಗಳಿಗೆ ಬಂದಿಲ್ಲ ಅಧ್ಯಕ್ಷ.
ಆಯ್ತು, ಸಬ್ಜೆಕ್ಟ್ ಬನ್ನಿ.
ಆದಷ್ಟು ಬೇಗನೆ ಇದು ತಮ್ಮ ಮುಖಾಂತರ ಕೇಳಕ್ ಬಯಸ್ತಾ ಇದ್ದೀನಿ, ಆದಷ್ಟು ಬೇಗನೆ ಇದು ಪರಿಹಾರ ಮಾಡ್ಕೊಡ್ಬೇಕು.
ಓಕೆ.
ಮತ್ತು ಹೊಲದಿಂದ ಹೊಲಕ್ಕೆ ಹೋಗ್ಲಾಕ ರಸ್ತೆಗಳಿಗೆ ಕೂಡ ಅದೊಂದು ಆದಷ್ಟು ಬೇಗ ಹಾದಿಗಳು ರಸ್ತೆಗಳಿಗೂ ಕೂಡ ಮಾಡ್ಕೊಡ್ತಕ್ಕಂಥ ತಮ್ಮಲ್ಲಿಂದ ಕೇಳಕ್ ಬಯಸ್ತಾ ಇದ್ದೀನಿ ಅಧ್ಯಕ್ಷ.
ಶ್ರೀನಿವಾಸ್ ಸೆಂಟಿ, ಶ್ರೀನಿವಾಸ್, ಆಯ್ತು ಮತ್ತೆ.